ಅಂತ ಕೇಳಿದ್ರೆ ಒಂದು ತುಂಡು ಕಾಗದ ಅವರಲ್ಲಿಲ್ಲ. ಲಿಖಿತವಾದ ಯಾವುದೇ ಆದೇಶ ಕಂಪನಿಯವರ ಕೈಯಲ್ಲಿಯೂ ಇಲ್ಲ, ತಹಶೀಲ್ದಾರ್ ಕೈಯವರಲ್ಲಿ ಇಲ್ಲ. ಇಲಾಖೆಯವರು ಕೂಡ ನಮಗೆ ಅಲ್ಲಿಯ ಭೂಮಾಲಕರಿಗೆ ನಮ್ಮ ಭೂಮಿಯಲ್ಲಿ ಏನಾಗ್ತಾ ಇದೆ ಅನ್ನುವಂತ ಕೇಳಿಕೊಳ್ಳುವಂತ ಹಕ್ಕನ್ನು ಕೂಡ, ನಮ್ಮ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡುವಂತದ್ದನ್ನು ಕೂಡ ಜಿಲ್ಲಾಡಳಿತ ಇರ್ಬೋದು, ಸಂಬಂಧಿತ ಇಲಾಖೆಗಳು ಮಾಡ್ತಾ ಇಲ್ಲ. ಈ ಇದರ ಕಾನ್ ಗುತ್ತಿಗೆಯನ್ನು ವಹಿಸಿಕೊಂಡಿರುವಂತದ್ದು Udupi Kasaragod power transmission limited ಅಂತ ಹೇಳಿ U K T L Sterlite company ಅಂತವರು. ಅವರ ಒಂದಷ್ಟು ಜನ ದಬ್ಬಾಳಿಕೆಯಲ್ಲಿ ನಾವು ಮಾಡ್ತೇವೆ, ನೀವೇನು ಮಾಡ್ತೀರಿ, ನಿಮಗೆ ತಡೆಯಲಿಕ್ಕೆ ತಡೆಸಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿಯ ಒಂದು ತುಂಬಾ ದಬ್ಬಾಳಿಕೆ ನಮ್ಮ ಮೇಲೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಅನಿವಾರ್ಯವಾಗಿ ಅನಿವಾರ್ಯವಾಗಿ ನಾವು ರೈತರು ಈ ಮಳೆ ಬರುವ ಸಂದರ್ಭದಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡಬೇಕಾದಂಥ ರೈತರನ್ನು ನಮ್ಮ ಇನ್ನಾ ಗ್ರಾಮದ ಎಲ್ಲ ಗ್ರಾಮಸ್ಥರು, ನೆರೆಕರೆಯ ನಮ್ಮ ಸುತ್ತಲೂ ಪಲಿಮಾರು ಇರ್ಬೋದು, ಬಳ್ಕುಂಜೆ ಇರ್ಬೋದು, ಸಾಂತೂರು, ಬೆಳ್ಮನು, ಮುಂಡ್ಕೂರು ಆಸುಪಾಸಿನ ಎಲ್ಲೆಲ್ಲ ರೈತರಿದ್ದಾರೆ, ಅವರ ಸಂಘಟ ಅವರನ್ನು ಸೇರಿಸಿಕೊಂಡು ನಮ್ಮ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಜನಪ್ರತಿನಿಧಿಗಳನ್ನ ಜೊತೆಯಾಗಿಸಿಕೊಂಡು ಸಮಾನ ಮನಸ್ಸು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಸಮಾನ ಮನಸ್ಕ ರೈತಪರ ಸಂಘಟನೆಗಳನ್ನ ಅವರ ಸಹಕಾರ ವಹಿಸಿಕೊಂಡು ನಾಡ್ದು ಹನ್ನೆರಡು ತಾರೀಕಿಗೆ ಬುಧವಾರ ದಿವಸ ಒಂದು ಬೃಹತ್ ಪ್ರತಿಭಟನೆಯನ್ನು ಇನ್ನಾ ಗ್ರಾಮ ಪಂಚಾಯತ್ನ ಆವರಣ ವಠಾರದಲ್ಲಿ ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ, ನಮ್ಮ ಮೇಲೆ ವಿಶ್ವಾಸ ಇಡಿ, ನನ್ನ ಮೇಲೆ ವಿಶ್ವಾಸ ಇಡಿ, ಎನ್ನು ನಾನು ನಿಮ್ಮ ಪರವಾಗಿದ್ದೇನೆ ಅಂತ ಹೇಳಿಕೊಂಡು ಬಂದಂತ ಎರಡೂ ಜಿಲ್ಲಾಧಿಕಾರಿಗಳು, ಕೂರ್ಮರಾವಿಂದ ಹಿಡಿದು ಈಗಿನ ಜಿಲ್ಲಾಧಿಕಾರಿಯವರು ಕೂಡ, ಸದ್ಯಕ್ಕೆ ಕೂರ್ಮರಾವ್ ಅವರು ಇಲ್ಲಿ ಇಲ್ಲ, ಈಗಿನ ಡಿ ಸಿ ಅವರು ವಿದ್ಯಾ ವಿದ್ಯಾಕುಮಾರಿ ಅವರು ಸ್ಥಳಕ್ಕೆ ಬರಬೇಕು. ಅವರು ನಮ್ಮನ್ನ ನನ್ನನ್ನು ನಂಬಿ ಎನ್ನುವಂಥದ್ದು ಬಹಳವಾದ ಒಂದು ನಾವು ನಂಬಿದ್ದೆವು, ಇಡೀ ಗ್ರಾಮಸ್ಥರು ಅವರನ್ನು ನಂಬಿದ್ದೆವು, ವಿಶ್ವಾಸ ಪಟ್ಟಿ ಅವರ ಮೇಲೆ ಇಟ್ಟಿದ್ದೆವು. ಆದರೆ ಇವತ್ತು ನಮ್ಮ ವಿಶ್ವಾಸಘಾತಕತನ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲಿ ಕಾನೂನು ಏನೆನ್ನುವಂಥದ್ದು ನಮಗೂ ಗೊತ್ತಿಲ್ಲ. ಅವರು ಅದನ್ನು ಹೇಗೆ ತಿಳ್ಕೊಂಡಿದ್ದಾರೆ, ಅದನ್ನು ಹೇಗೆ ಅನುಷ್ಠಾನ ಮಾಡ್ತಾ ಇರುವಂಥದ್ದನ್ನು ಕೂಡ ಲಿಖಿತವಾಗಿ ಕೇಳಿದರೆ ಅವರಲ್ಲಿ ಉತ್ತರ ಇಲ್ಲ. ಆ ಕಾರಣಕ್ಕಾಗಿ ನಾಳ್ದನ್ನು ಪ್ರತಿಭಟನೆ ದಿವಸ ಜಿಲ್ಲಾಧಿಕಾರಿಯವರು ಖುದ್ದಾಗಿ ಭೇಟಿ ನೀಡಿ ನಮ್ಮ ರೈತರ ಮತ್ತು ಸಂಘಟನೆಗಳ ಕೆಲವು ಗೊಂದಲಗಳಿವೆ, ನಮ್ಮಲ್ಲಿ ಕೆಲವು ಪ್ರಶ್ನೆಗಳಿವೆ, ಅದಕ್ಕೆ ನೇರವಾಗಿ ಅವರು ಅಲ್ಲಿ ಉತ್ತರಿಸಬೇಕು ಎನ್ನುವಂಥದ್ದು ಮೊದಲ ಬೇಡಿಕೆ. ಅದರ ಜೊತೆಯಲ್ಲಿ ಯೋಜನೆ ಖಂಡಿತವಾಗಿಯೂ ಇನ್ನಾ ಗ್ರಾಮದಲ್ಲಿ ಹಾದು ಹೋಗಬಾರದು. ಕೃಷಿ ಭೂಮಿಯಲ್ಲಿ ಅಂತ ನಾಶ ಮಾಡುವಂಥದ್ದು ಯಾವುದೂ ಕೂಡ, ಯಾವ ಯೋಜನೆ ಕೂಡ ಕೃಷಿ ಭೂಮಿಯನ್ನು, ಅದು ಕೂಡ ಫಲವತ್ತಾದ ಕೃಷಿ ಭೂಮಿಯನ್ನ ಕಳ್ಕೊಂಡು ಯೋಜನೆ ಎಷ್ಟು ಸುತ್ತಲೆ ಅನ್ನುವಂಥದ್ದು ನಮ್ಗೆಲ್ರಿಗೂ ಗೊತ್ತಿದ್ದು, ಅದು ನಮ್ಗೆಲ್ರಿಗೂ ಕೂಡ ಪ್ರಶ್ನೆ ಆಗ್ತಿದ್ದಂಥ ವಿಷಯವಾಗಿದೆ. ಆ ಕಾರಣಕ್ಕಾಗಿ ಆ ಜ ಇನ್ನಲ್ಲಿ ಯೋಜನೆಯನ್ನ ಕೈ ಬಿಡಬೇಕು. ಅನಿವಾರ್ಯ ಅಂದಾದಾಗ ಕೊನೆಗೂ ನಾವು ಏನು ಹೋರಾಟ ಮಾಡಿದ ನಂತರ ಕೂಡ ಅನಿವಾರ್ಯ ಅಂತಾದಾಗ ಕೂಡ ಯಾವ ಮನೆ, ತೋಟ, ಶಾಲೆ ಇಂಥದ್ದು ಇಲ್ಲದ ಪ್ರದೇಶಗಳನ್ನು ಖಂಡಿತವಾಗಿ ಗುರುತಿಸಿದ್ರೆ ಸಿಗ್ತದೆ, ಅದಕ್ಕೆ ಮನಸ್ಸು ಮಾಡಬೇಕು.
ಯೋಜನೆ ಅಭಿವೃದ್ಧಿಯ ದೃಷ್ಟಿಯಿಂದ ಪೂರ್ಣ ಕೃಷಿಯನ್ನು, ಕೃಷಿ ಅವಲಂಬಿತ ಕುಟುಂಬಗಳು ಮತ್ತು ಇವತ್ತು ಉಳಿದ ಒಂದಷ್ಟು ಈ, ಆ, ಕೃಷಿಯಿಂದ ವಿಮುಖರಾಗುವಂತ ಸಂದರ್ಭದಲ್ಲಿ ಒಂದಷ್ಟು ನಮ್ಮ ಪ್ರದೇಶದಲ್ಲಿ ಕೃಷಿ ಜೀವಂತವಾಗಿದೆ. ವರ್ಷದ ಮೂರು ಬೆಳೆಗಳನ್ನು ಮಾಡುವಂತಹ ಕೃಷಿಕರಿದ್ದಾರೆ. ನಮ್ದು ಶಾಂಭವಿ ಹೊಳೆಯ ನೀರು ಅಲ್ಲಿರುವಂತಹ ಅಂತರ್ಜಲ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಒಳ್ಳೆಯ ಕೃಷಿಕರಾಗಿದ್ದೇವೆ. ನಮ್ಮ ಹೆಚ್ಚಿನ ಸಂಪಾದನೆಗಳಿರುವಂತದ್ದು ಕೃಷಿ ಮೂಲಗಳಿಂದ. ನಮ್ಮ ಮಕ್ಕಳು ಇವತ್ತು ವಿದ್ಯಾಭ್ಯಾಸ ಆಗ್ತಿರುವಂತದ್ದು ಆ ಕೃಷಿಯ ಸಂಪಾದನೆಯಿಂದ. ಹೊರಗಿನ ಸಂಪಾದನೆಗಳು ನಮ್ಮ ಊರಿಗೆ ಕಡಿಮೆ ಇದೆ. ಇದೆಲ್ಲವನ್ನು ಮನಗಂಡು ಈ ಯೋಜನೆಯನ್ನ ಇನ್ನಾ ಗ್ರಾಮ ಮತ್ತು ಆಸುಪಾಸಿನ ಏನು ರೂಟು ಅವರು ಗುರುತಿಸಿದ್ದಾರೆ, ಅದರಿಂದ ಕೈ ಬಿಡಬೇಕು.